ತಾರತಮ್ಯವನ್ನು ತಾರತಮ್ಯ ಮುಕ್ತವಾದ ದಿನ ಮತ್ತು ಲಿಂಗ ಸಮಾನತೆಯನ್ನು ದೇಶಕ್ಕೆ ಸಾರಿದ ದಿನವನ್ನು ಮಾರ್ಚ್.
ತೋಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಂತ ತೊಂದರೆ ಬರ್ತದೆ. ಅದಕ್ಕೆ ಮೊದಲು ನನ್ನ ಶರೀರದ ಮುಂದಿನ ಭಾಗದ ಎಲ್ಲ ಅಂಗಾಂಗಗಳ ಬಿಂದುಗಳು ನನ್ನ ಎರಡು ಅಂಗೈಯಲ್ಲಿವೆ, ಹಾಗೆಯೇ ಪಾದಗಳಲ್ಲಿ ಕೂಡ, ಪಾದದ ಅಡಿಯಲ್ಲಿವೆ. ಶರೀರದ ಹಿಂಭಾಗದ್ದು, ಬೆನ್ನಿನ ಭಾಗ ಇರ್ಬೋದು, ಸೊಂಟ, ಕುತ್ತಿಗೆ, ಇದೆಲ್ಲವೂ ನಮಗೆ ಅಂಗೈಯಲ್ಲಿ ಸಿಗುವುದಿಲ್ಲ, ಹಿಂಭಾಗದಲ್ಲಿ ಬಹಳ ಸರಳವಾಗಿ ಹತ್ತು ವರ್ಷದ ಮಕ್ಕಳು ಕಲಿತುಕೊಳ್ಳುವಂತಹ ವಿದ್ಯೆ ಇದು. ಆಮೇಲೆ ನರಗಳ ದೋಷಗಳಿರ್ತವೆ, ನೀರು, ಅದೆಲ್ಲ ಈ ಬೆರಳುಗಳ ಮಧ್ಯದ ಜಲಪಾತ, ಇದನ್ನು ಹುಡುಕಬೇಕಾಗಿಲ್ಲ. ಒಂದೊಂದು ನರದ ತುದಿ ನಮಗೆ ಇಲ್ಲಿ ಕಾಣ್ತಾ ಇದೆ, ಅದನ್ನು ಒತ್ತಿದ್ರೆ ಕೂಡಲೇ ಆ ಸಮಸ್ಯೆಗೆ ಪರಿಹಾರ ಇಲ್ಲಿ ಇದೆ. ಇದನ್ನು ಹೇಗೆ ಒತ್ತುವಂಥದ್ದು? ಇನ್ನು ಹೆಬ್ಬೆರಳಿನಿಂದ ಕಷ್ಟ ಆದರೆ ಕೆಲವು ಸಾಧನಗಳಿರ್ತವೆ ಅದಕ್ಕೆ. ಆದರೆ ಇದನ್ನು ಮೂಲತಃ ನಾವು ಹೆಬ್ಬೆರಳಿನಿಂದಲೇ ಒತ್ತಿಕೊಳ್ತೇವೆ. ಅದಾಗದೇ ಇದ್ದಲ್ಲಿ ಕೆಲವು ಉಪಕರಣವನ್ನು ಉಪಯೋಗಿಸಿಕೊಳ್ಳುವುದು. ಒಂದು ಕೈಯನ್ನು ಹೀಗೆ ಇಟ್ಟುಕೊಳ್ತೇವೆ ನೋಡಿ, ಕೈಯಲ್ಲಿ ಎಲ್ಲಿಯ ತನಕ ಇದೆ ಹೇಳಿದೆ, ಎದುರು ಎದುರು ಹಿಂದೆ ಏನು ಶಾಖೆಗಳು ಇಲ್ಲಿ ಕೂಡ ಮಾಡಿದ್ದೇವೆ. ಆದಷ್ಟು ನಾವು ಯೋಗದಲ್ಲಿ ಜೋಡಿಸಿಕೊಳ್ಳುವ ಬೆಳಗ್ಗಿನ ಹೊತ್ತು ಒಂದು ಐದರಿಂದ ಆರೂವರೆ ತನಕ ಯೋಗ ಎಷ್ಟು ಚೆನ್ನಾಗಿ ಅಂದರೆ ನೀವು ಎಲ್ಲಿಗೆ ಬೇಕಿದ್ದರೂ ತಲುಪಬಹುದು. ನಾವು ನಮ್ಮ ಸಾಧನೆ ಏನಾದರೂ ಸಾಧಿಸಬೇಕು ಅಂತ ಅಲ್ಲಿಗೆ ಹೋಗ್ಬೋದು, ಅಥವಾ ಮೊದಲನೆಯದಾಗಿ ನಾವು ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಬಂದವರು ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಬೋದು. ಅದಕ್ಕೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುವುದಕ್ಕೆ ಅಂತಿದೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ ಎದ್ದು ನೀರು ಕುಡಿತೇನೆ. ಬೆಳಿಗ್ಗೆ ಏಳುವಂಥದ್ದು ನೀರು ಕುಡಿಯುವುದು ಮಾಡಬೇಕು. ಎಷ್ಟು ನೀರು ಕುಡಿಬೇಕು? ಎಂಟು ಬೊಗಸೆ, ಅಷ್ಟಾಂಜಲಿ ಅಂತ ಹೇಳಿದ್ದಾರೆ. ಎಂಟು ಬೊಗಸೆಯಷ್ಟು ನೀರನ್ನು ನಾನು ಕೆಳಗೆ ಕುಳಿತುಕೊಂಡು ಹೀಗೆ ಹೀಗೆ ಕುಳಿತುಕೊಳ್ತೇನೆ, ಹೀಗೆ ಕುಳಿತುಕೊಂಡು ನೀರನ್ನು ಕುಡಿತೇನೆ. ಈ ನೀರು ನನಗೆ ನನ್ನ ಎಲ್ಲ ಕಾಯಿಲೆಗಳಿಗೆ ಔಷಧಿಯಾಗಿ ಪರಿಣಮಿಸ್ತದೆ. ನಾನು ಬಿ ಪಿಗೆ ಮಾತ್ರೆ ತಿನ್ಬೇಕು, ಇಷ್ಟು ಗೊತ್ತಾದ ಮೇಲೆ ನೋಡಿಕೊಳ್ಳಿ, ನಾನು ಬಿ ಪಿ ಅಂತೇಳಿ ಮಾತ್ರೆ ತಿನ್ಬೇಕಾ, ಶುಗರ್ ತಿನ್ಬೇಕಾ, ಅಥವಾ ಥೈರಾಯ್ಡ್ ಅಂತೇಳಿ ತಿನ್ಬೇಕಾ? ಇದೇ ಔಷಧಿ ಅಂತೇಳಿ ಆಗುವಾಗ ನಂಬಿಕೆ ಇರಲಿ. ನಾನು ಅದನ್ನೇ ಒಂದು ಉದಾಹರಣೆ ಕೊಡೋದು, ತುಳುನಾಡಿನಲ್ಲಿ ದೈವದ ನುಡಿ ಸತ್ಯ ನಂಬುಳ್ಳೆ ಯಾನುಳ್ಳೆ ಬೆರಿಸ, ನಾವು ಸತ್ಯ ಅಂದ್ರೆ ಅಂದ ಸತ್ಯ ಈ ಅಂತ ಅದಕ್ಕೆ ಕೈ ಮುಗಿತಾ ಇದ್ದೇವೆ. ನೋಡಿ, ಸತ್ಯವನ್ನು ತಿರಿ ತಿರಿಯೋಣ ಅಂತ ಹೇಳಿದಂತೆ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಅವರು ಹೇಳಿದ್ರು ಕಾಲ್ಗೇಟಲ್ಲಿ ಅಲ್ಲೂ ಬೇಕು. ಅಷ್ಟು ಮಾಡಿ ಮಾಡಲಿಕ್ಕೆ ನಾವು ಆ ಅಡ್ವರ್ಟೈಸ್ ನೋಡಿಕೊಂಡು ಅಲ್ಲಿಗೆ ಹೋಗಿ ಇದರಿಂದ ಉಜ್ಜುತ್ತಾ ಇದ್ದೇವೆ. ಆಮೇಲೆ ಕಾಯಿಲೆಗಳು ಬಂದಿವೆ ಬೇಕಾದಷ್ಟು, ಡೆಂಟಲ್ ಆಸ್ಪತ್ರೆಗಳು ಉತ್ಪತ್ತಿ ಆಯಿತು. ಟೂತ್ಪೇಸ್ಟ್ ಬಂದ ಮೇಲೆ ಅಲ್ಲ ಪ್ರಾರಂಭ ಆದ್ದೆಲ್ಲ ಎಲ್ಲ ಗೊತ್ತಿದ್ದಾಗೆ. ನಾವು ಉಮಿಕರಿಯಲ್ಲಿ ಉಜ್ಜುತ್ತಾ ಇದ್ದ ತೊಂದರೆ ಇರುವುದಿಲ್ಲ.
ಚಿಕ್ಕದಿರುವಾಗ ಉಪ್ಪು ಹಾಕಿಟ್ಟು ಗುದ್ದುತ್ತಾ ಇದ್ದೇವೆ. ಈಗಲೂ ಕೂಡ ಮಾಡಿಕೊಳ್ಬೋದು. ಮಸಿ ಅಂದ್ರೆ ಈ ತೆಂಗಿನ ಮರದ ಕೊಂಬು ಬರ್ತದಲ್ಲ, ಆ ಕೊಂಬು ಒಣಗಿ ಇದು ತೆಂಗಿನ ಮರ, ಅದನ್ನು ತೆಗೆದು ಗುದ್ದಿ ಉರಿಸಿ ಮಸಿ ಮಾಡಿಕೊಳ್ತೇವೆ. ಚಂದ ಗುದ್ದಿ ಸ್ವಲ್ಪ ಉಪ್ಪು, ಕಲ್ಲುಪ್ಪು ಗುದ್ದಿ ಹಾಕೊಳ್ಬೇಕು. ಮೈ ಸಣ್ಣ ಉಪ್ಪಲ್ಲ, ಕಲ್ಲುಪ್ಪು, ಕಲ್ಲುಪ್ಪನ್ನು ಗುದ್ದಿ ಹಾಕೊಳ್ತೇವೆ. ಆಮೇಲೆ ಸ್ವಲ್ಪ ಲವಂಗ, ಏಲಕ್ಕಿ, ದಾಲ್ಚಿನ್ನಿ, ಜಾಯಿಕಾಯಿ, ಗರಂ ಮಸಾಲೆ ಮತ್ತು ಹತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತದೆ ಹತ್ತು ಹನ್ನೆರಡು ರೂಪಾಯಿ. ಆ ಕೋಳಿ ಅಂಗಡಿಗೆ ಹೋದಾಗ ಒಂದು ಗಸಗಸೆ ತರೋದು, ಕೋಳಿ ತರೋದಲ್ಲ. ಸೊ ಅದು ಅಷ್ಟು ಮಾಡಿದ್ರೆ ಅದನ್ನು ಗುದ್ದಿ ಹಾಕೊಂಡ್ರೆ ಎಷ್ಟು ಚಂದ ಹಲ್ಲುಗಳು. ನಾವು ಸಾಯುವ ತನಕ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಇಲ್ಲಲ್ಲ. ಇದನ್ನು ತಿಳ್ಕೊಳ್ಳುವ. ಮತ್ತೆ ಒಂದು ಕಾಯಿಲೆ ಬರುವಾಗ ನಾವು ಔಷಧಿ ತಗೊಳ್ಳೋದಲ್ಲ, ಅದು ಹೇಗೆ ಬಂತು ಅಂತ ನೋಡಿಕೊಳ್ಳುವ. ಆಮೇಲೆ ಅದರ ಬಾಲ ಕಟ್ಟು ಮಾಡುವ. ಮೊದಲು ಬಾಲ ಕಟ್ಟು ಮಾಡಿ ಮತ್ತೆ ಉಳಿದದ್ದಕ್ಕೆ ಔಷಧಿ ಕೊಡುವ. ಇದು ಹಾಗೆ ಆಗ್ತಾ ಇಲ್ಲ, ಅಲೋಪತಿಯಲ್ಲಿ ಹಾಗೆ ಆಗ್ತಾ ಇಲ್ಲ. ಅವರು ಬಾಲ ಕಟ್ಟು ಮಾಡಿ ನೋಡಿ, ಅದು ಬರ್ಲಿ ಬೇಕಾದಷ್ಟು, ನೀವು ಹತ್ತು ಸಲ ತಿನ್ನಿ ಅಂತ ಬೇಕಿದ್ರೆ ಹೇಳ್ತಾರೆ, ಮಾತ್ರೆ ತಿನ್ನಿ, ಗೊತ್ತಾಯ್ತಲ್ಲ? ಸೊ ಅದನ್ನು ನಾವು ಬಿಡಬೇಕು. ಈ ವಿಶ್ವದಲ್ಲಿ ನಾವು ತಿನ್ನದೇ ಇರುವಂತಹ ಒಂದೇ ಒಂದು ವಸ್ತು ಅಂದ್ರೆ ಮಾತ್ರೆ. ನಾವು ಪ್ರಾಣಿಗಳಾಗಿ ಬದುಕುವ. ಪ್ರಾಣಿಗಳು ಏನ್ ಮಾಡ್ತವೆ? ಬೆಳಗಿಂದ ಸಾಯಂಕಾಲದವರೆಗೆ ತಿಂದಾಯ್ತು, ಕತ್ತಲಾಯ್ತು ಅಂತ ಕೂಡಲೇ ಅದಕ್ಕೆ ಗೊತ್ತಾಯ್ತು, ಓ ಇದೊಂದು ಸಿಗ್ನಲ್ ಸಿಕ್ಕಿತು, ನಾನು ಅದನ್ನು ಅರ್ಥ ಮಾಡಿಕೊಳ್ಬೇಕು, ನಾನು ಆ ಸಿಗ್ನಲ್ ಅನ್ನು ರಿಸೀವ್ ಮಾಡ್ತೇನೆ, ಕತ್ತಲಾಯ್ತು, ಇನ್ನು ನಾನು ಇಡೀ ಶರೀರಕ್ಕೆ ರೆಸ್ಟ್ ಕೊಡಬೇಕು, ಬಾಯಿಗೂ ಹೊಟ್ಟೆಗೂ ಕೂಡ ಎಲ್ಲ ಶರೀರದಲ್ಲಿ ಬರೋದರಿಂದ ನೋಡು, ಇವತ್ತಿನಿಂದ ಕೋಡಿ ಯಾವುದಾದ್ರೂ ಕಾಯಿಲೆ ಬರಲಿ ಮನುಷ್ಯನಿಗೆ, ಏನು ಕಾಯಿಲೆ ಬಂದಿ ಬಂದರೂ ಕೂಡ ಅದಕ್ಕೆ ಔಷಧಿ ಏನು? ಲಂಘನಂ ಪರಮ ಔಷಧಂ. ಏನಿದ್ರೂ ಕೂಡ ನಾವು ಉಪವಾಸ ಮಾಡ್ತೇವೆ, ಬಿಸಿ ನೀರು ಕುಡಿತೇವೆ, ಆಗ ಹೊಟ್ಟೆ ಖಾಲಿ ಆಗ್ತದೆ. ಹೊಟ್ಟೆ ಖಾಲಿ ಆದ ಕೂಡಲೇ ಅಲ್ಲಿ ರೋಗಗಳು ದೂರ ಆಗ್ತವೆ, ಮೈಕೈ ನೋವು ಎಲ್ಲವೂ ದೂರ ಆಗ್ತವೆ. ಸೊ ಈ ರೀತಿಯಲ್ಲಿ ನಾವು ಚೆನ್ನಾಗಿ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಬಹುದು. ಆದರೆ ನಾವು ತಪ್ಪಿ ಏನು ಗೊತ್ತಿಲ್ಲದವರಾಗಿ ಅಲ್ಲಿ ಕೇಳಲಿಕ್ಕೆ ಹೋಗಿದ್ದೇವೆ, ಇಲ್ಲಿ ಬಿದ್ದಿದೆ, ಹುಡುಕ್ಲಿಕ್ಕೆ ಹೋದದ್ದು ನಾನು ಡಾಕ್ಟರ್, ಸರಿಯಲ್ಲ? ನನಗೆ ಗೊತ್ತೇ ಇಲ್ಲ, ನನಗೆ ಶೀತ ಆದದ್ದು ಹೇಗೆ ಅಂತ ಗೊತ್ತಿಲ್ಲ, ಅಥವಾ ನನಗೆ ಹೊಟ್ಟೆ ನೋವು ಬಂದದ್ದು ಹೇಗೆ ಅಂತ. ಸ್ವಲ್ಪ ಹಿಂದಕ್ಕೆ ಹೋಗಿ ನಿನ್ನೆ ಏನು ತಿಂದಿದ್ದೇನೆ ಗೊತ್ತಾಯ್ತದು, ಅದೇ ಕಾರಣ ಇನ್ನು ಅದನ್ನು ಮಾಡುವುದಿಲ್ಲ ನಾನು. ಈಗ ನೀರು ಕುಡಿತೇನೆ, ಔಷಧಿ ಇನ್ನು ಅದಕ್ಕೆ ಔಷಧಿ ಬೇಕು ಹೊಟ್ಟೆ ನೋವಿಗೆ, ನೀರು ಕುಡಿತೇನೆ, ಇದ್ದದ್ದನ್ನು ಖಾಲಿ ಮಾಡಿಕೊಳ್ತೇನೆ, ಬಿಸಿ ಬಿಸಿ ನೀರು ಕುಡಿದು ಕಷಾಯ ಮಾಡಿಕೊಳ್ತೇನೆ. ಒತ್ತಡ ಕೊಡಲಿಕ್ಕೆ ಪಾಯಿಂಟ್ಗಳಿವೆ, ಅದನ್ನು ಹೇಳ್ತೇನೆ ಮುಂದಕ್ಕೆ. ಸೊ ಇನ್ನು ಈಗ ನಾವು ಅದನ್ನೆಲ್ಲ ಬಿಡುವ, ಈಗ ಸುಮಾರು ವಿಷಯಗಳು ಉಂಟು ಅದನ್ನು ಮಾತಾಡ್ತಾ ಹೋದ್ರೆ. ಈಗ ಕೇವಲ ನಾನು ಆಕ್ಯುಪ್ರೆಷರ್ನ ಬಗ್ಗೆ ಮಾತ್ರ ಎದುರಿದ್ದು ಎದುರಿಗೆ ಬಲದ್ದು ಎಲ್ಲ ಹೇಳಿ ಆಯ್ತು. ಬಲ ಬಲಭಾಗದಲ್ಲಿರುವುದು ಬಲಕೈ ಮತ್ತು ಬಲಕಾಲಲ್ಲಿದೆ, ಎಡಭಾಗದಲ್ಲಿರುವುದು ಎಡಕೈಯಲ್ಲಿ ಎಡ ಕಾಲಲ್ಲಿ ಇದೆ. ಸೊ ಇದನ್ನು ನಾವು ಒತ್ತಿಕೊಳ್ತೇವೆ. ಒತ್ತಿಕೊಳ್ಳುವ ವಿಚಾರ ಹೇಳಿದೆ, ಉಗುರು ಕಟ್ ಮಾಡುವಂಥದ್ದು. ಹೆಬ್ಬೆರಳಿನಿಂದ ಒತ್ತಿಕೊಳ್ತೇವೆ, ಇಡೀ ಅಂಗೈಯನ್ನು ಒತ್ತಿಕೊಳ್ತೇವೆ. ಎಲ್ಲಿ ಬೇಕಿದ್ರೂ ಒತ್ತಿಕೊಳ್ಬೋದು, ಎಲ್ಲಿಂದ ಬೇಕಿದ್ರೂ ಪ್ರಾರಂಭ ಮಾಡಬಹುದು. ಒತ್ತಿಕೊಂಡು ಹೋಗ್ತೇವೆ. ಎರಡು ಸಲ ಮೂರು ಸಲ ಒತ್ತಿದ್ರೆ ಮಾತ್ರ ಏನಾದರೂ ಅಲ್ಲಿ ಸಿಗ್ತದೆ. ಯಾರ ಕೈಯಲ್ಲಿ ಏನು ನೋವು ಸಿಗುವುದಿಲ್ಲ ಅವರು ನೂರಕ್ಕೆ ನೂರು ಪ್ರತಿಶತ ಆರೋಗ್ಯಪೂರ್ಣರಾಗಿದ್ದಾರೆ. ಯಾರಿಗೆ ಇಲ್ಲಿ ಒತ್ತುವಾಗ ಒಂದೊಂದೇ ನೋವು ಸಿಕ್ಕಿತ್ತು ಅವರಿಗೆ ಇದೆ ಸಮಸ್ಯೆ, ಇವತ್ತಲ್ಲದ್ರೆ ನಾಳೆ ಬರ್ತದೆ. ಅದಕ್ಕೆ ನಾವು ಏನ್ ಮಾಡಬೇಕು? ನಮಗೆ ಮೊದಲೇ ಗೊತ್ತಾಯ್ತಲ್ಲ, ಈಗ ನಾಳೆ ಒಂದು ಹತ್ತು ವರ್ಷ ಕಳೆದು ನನಗೆ ಆಗುವಂತಹ ಪ್ಯಾರಲೈಸ್ ಅನ್ನು ಇವತ್ತು ನೋಡಿಕೊಳ್ತೇನೆ, ಓ ನನಗೆ ಹೀಗೆ ಒತ್ತಿದಾಗ ಎಲ್ಲ ಒಂದು ಪಾಯಿಂಟ್ ಅಲ್ಲಿ ನೋವು ಸಿಕ್ಕಿತು. ಆ ನೋವಿಗೆ ಒಂದು ನಿಮಿಷದಷ್ಟು ಕಾಲ ಒತ್ತಡ ಕೊಡ್ತೇನೆ. ಈಗ ಇಲ್ಲಿ ಒಂದು ನೋವು ಸಿಕ್ಕಿತು, ಅದು ಏನು ಬೇಡ, ಮತ್ತೆ ನೋಡಿಕೊಳ್ಳೋದು. ಪುಸ್ತಕ ಉಂಟು, ಆ ಪುಸ್ತಕದಲ್ಲಿ ಎಲ್ಲ ಇದೆ, ಕೈಯ ಚಿತ್ರ ಇದೆ, ಪಾಯಿಂಟ್ ಯಾವುದು ಅಂತ ಎಲ್ಲ ಇದೆ. ಸೊ ಹೀಗೆ ಒತ್ತುತ್ತಾ ಹೋಗ್ತೇನೆ. ಹೀಗೆ ಒತ್ತುವಾಗ ಒಂದು ನಿಮಿಷ ಒತ್ತಿ ಬಿಟ್ಟು ಬಿಡಿ, ಆಯ್ತು, ನಿಮ್ಮ ಕೆಲಸ ಆಯ್ತು. ಈಗ ಒಂದು ನೋವು ಇರ್ತದೆ, ನನಗೆ ಕುತ್ತಿಗೆ ನೋವಿರ್ಬೋದು, ಭುಜ ನೋವಿರ್ಬೋದು, ಮಂಡಿ ನೋವಿರ್ಬೋದು, ಸೊಂಟ ನೋವು. ಇಲ್ಲಿ ಒಂದು ನಿಮಿಷ ಒತ್ತಿದ ಕೂಡಲೇ ಆ ನೋವು ಹೋಯಿತು. ಯಾವ ವೈದ್ಯನಿಂದಲೂ ಇದನ್ನು ಸರಿ ಮಾಡಿಕೊಳ್ಳಲಿಕ್ಕೆ ಆಗದೇ ಇರುವಂತಹ ನೋವುಗಳಿರಬಹುದು. ಒಂದು ನಿಮಿಷದಲ್ಲಿ ಹೋಗುತ್ತೇನೆ, ನಿಮಗೆ ನಂಬಿಕೆ ಬರ್ತದೇ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಇದು ಹೋಗ್ತದೆ, ಆ ಇದು ಒತ್ತನಾಗ ಹೊರಹೋಗ್ತದಲ್ಲ, ಬುಕ್ಕಾಗ್ತದೆ. ನಾನು ಹೇಳಿದ್ದೇನೆ ದಿನದಲ್ಲಿ ಮೂರು ಸಲ ಮಾಡಬೇಕು ಅಂತ ಹೇಳಿ, ಅವರು ಅದಕ್ಕೆ ಹೋಗುದಿಲ್ಲ. ಬೇಕಿದ್ರೆ ಡಾಕ್ಟರ್ ಮಾಡಿಕೊಡ್ಲಿ, ನನಗೆ ದುಡ್ಡು ಕೊಡ್ತೇನೆ, ಆದರೆ ಬೇಕಿದ್ರೆ ಡಾಕ್ಟರ್ ಮಾಡಿಕೊಡ್ಲಿ. ಅದಲ್ಲ, ನಾನು ಸ್ವಯಂ ವೈದ್ಯ, ನನ್ನ ಶರೀರಕ್ಕೆ ನಾನೇ ವೈದ್ಯನಾಗಿದ್ದೇನೆ. ನಾನು ಒತ್ತಿಕೊಳ್ತೇನೆ ಅದನ್ನು ಚಂದ ಒತ್ತಿದೆ, ಒಂದು ನಿಮಿಷ ಒತ್ತಿದ್ದೇನೆ, ಮಧ್ಯಾಹ್ನಕ್ಕೊಮ್ಮೆ ಒತ್ತಿ, ಸಾಯಂಕಾಲ ಮೂರು ಹೊತ್ತು ಊಟಕ್ಕೆ ಮೊದಲು ಒಂದೊಂದು ನಿಮಿಷ ಯಾರು ಒತ್ತಾರೆ, ಇವತ್ತಿನಿಂದ ಆ ಕಾಯಿಲೆ ನಿಮ್ಮ ನಿಮ್ಮ ಜೀವಮಾನದಲ್ಲಿ ಬರುವುದಿಲ್ಲ. ಒಂದು ಕಾಯಿಲೆ ಹೋದರೆ ಸಾಕು, ಒಳ್ಳೆದಲ್ಲ, ಅದು ಪ್ಲಸ್ ಪಾಯಿಂಟ್ ಅಲ್ಲ. ನಾಳೆ ಬರುವಾಗ ನಾಳೆ ಇನ್ನೊಂದು ಹುಡುಕಿಕೊಳ್ಳುವ. ಶರೀರದ ಎಲ್ಲಾ ಕಾಯಿಲೆಗಳಿಗೆ ಇಲ್ಲಿ ಪಾಯಿಂಟ್ಗಳು ಇದೆ ಅಂತ ಇರುವಾಗ ನಾವು ಅದನ್ನು ಹುಡುಕಿ ಮಾಡಿಕೊಳ್ಳುವ. ಪುಸ್ತಕ ಇದೆ, ಪುಸ್ತಕದಲ್ಲಿ ನೋಡಿ ಒತ್ತಿಕೊಳ್ಳುವುದು ಸರಿಯಲ್ಲ. ಹೀಗೆ ಒತ್ತಿ ಸರಿ ಮಾಡಿಕೊಳ್ತೇವೆ, ಇಡೀ ಒತ್ತಿಕೊಳ್ತೇವೆ, ಕೈಯ ಬೆರಳುಗಳನ್ನು ಕೂಡ ಒತ್ತಿಕೊಳ್ತೇವೆ. ಒತ್ತಿಕೊಂಡು ನೋಡ್ತೇವೆ. ಎರಡು ಸಲ ಮೂರು ಸಲ ಒತ್ತಿದ್ರೆ ಮಾತ್ರ ನೋವಿದ್ರೆ ಗೊತ್ತಾಗುವಂಥದ್ದು, ಇಲ್ಲದ್ರೆ ಗೊತ್ತಾಗುವುದಿಲ್ಲ. ಒತ್ತುದು ಹೆಬ್ಬೆಟ್ಟು ಹಾಕಿದಾಗೆ ಒತ್ತುದಲ್ಲ, ಲಾಕ್ ಮಾಡಿ ಇಡೀ ಗರ್ಭಕೋಶವನ್ನು ತೆಗೆಸಿಬಿಡ್ತೇವೆ. ಯಾಕೆ ಆ ಗೆಡ್ಡೆಯನ್ನು ಯಾಕೆ ತೆಗಿಲಿಕ್ಕೆ ತೆಗಿತಾ ಆಗ್ತದೆ? ಇಲ್ಲಿ ಒತ್ತಿದ ಕೂಡಲೇ ಗೆಡ್ಡೆಗಳು ಮಾಯವಾಗ್ತವೆ. ಇನ್ನು ಮುಟ್ಟಿನಿಂದ ಬರುವಂತಹ ಎಲ್ಲಾ ದೋಷಗಳು ಏನಿರಬಹುದು, ಇರೆಗ್ಯುಲರ್ ಮೆನ್ಸಸ್, ಸರಿಯಾದ ಸಮಯಕ್ಕೆ ಆಗದೇ ಇರುವಂಥದ್ದು, ನೋವಿನಿಂದ ಕೂಡಿದಂತಹ ಋತುಚಕ್ರ, ಇನ್ನು ಪೇನ್ಫುಲ್ ಮೆನ್ಸಸ್, ಅದೇ ನೋವಿನಿಂದ ಕೂಡುವಂತ ಕೂಡಿದಂಥದ್ದು, ಆಮೇಲೆ ಇರೆಗ್ಯುಲರ್ ಆಯಿತು, ನೋವಿನಿಂದ ಅಧಿಕ ರಕ್ತಸ್ರಾವ, ಪ್ರೊಫ್ಯೂಸ್ ಬ್ಲೀಡಿಂಗ್ ಅಂತ ಹೇಳ್ತೇವೆ. ಇದನ್ನೆಲ್ಲವನ್ನು ಇವತ್ತಿನಿಂದಲೇ ಹೋಯಿತು ಅಂತ ಹೇಳುವಾಗ ನಾವು ಯಾಕೆ ಮಾಡೋದಿಲ್ಲ ನೋಡಿ. ಇವತ್ತು ಆಗ್ತಾ ಇದೆ, ನಾನು ಇಲ್ಲಿ ಒತ್ತಿದೆ, ಒತ್ತಿದಾಗಲೇ ಒಂದು ಅರ್ಧ ಕಾಲು ಗಂಟೆಗೆ ಎಲ್ಲ ಕ್ಲಿಯರ್ ಆಯ್ತು. ಇಡೀ ಶರೀರನ ಯಾವುದೇ ದೋಷ ಇಲ್ಲ ಮುಟ್ಟಿದಂತ. ಆಮೇಲೆ ಮ್ಯಾನಪೋಸ್, ಮದುವೆ ಆದ ಮೇಲೆ ಮಕ್ಕಳಾಗದೇ ಇರುವಂಥದ್ದು, ಸಿಸ್ಟ್ ಇರುವಂಥದ್ದು, ಗೆಡ್ಡೆ ಇರುವಂಥದ್ದು, ಎಲ್ಲವೂ ಕೇವಲ ಅದಕ್ಕೆ ನೋಡಿ. ಅದಕ್ಕೆ ನಾನು ಇಲ್ಲಿ ನಾಲ್ಕು ಬೆರಳು ಅಳತೆ ಮಾಡಲಿಕ್ಕೆ ಹೇಳಿದ್ದೆ ನೋಡಿ. ಇದು ಅಂಡಾಶಯ ಅಂತ ಹೇಳ್ತೇವೆ, ಅದರ ಭಾಗ. ಇಲ್ಲಿ ಬಿಂದು, ಇಲ್ಲಿ ಗರ್ಭಕೋಶ. ಈ ಎರಡು ಬಿಂದುಗಳು ಒಂದು ಇಂಚಿನಷ್ಟು ಜಾಗದಲ್ಲಿ ಯಾರಿಗೆ ನೋವಿಲ್ಲ ಅಲ್ಲಿ ಯಾರಿಗೂ ಮುಟ್ಟಿನ ದೋಷಗಳೇ ಇಲ್ಲ. ಸೊ ಇದನ್ನು ಒಮ್ಮೆ ನಾನು ಈ ನೋವನ್ನು ತೆಗೆದುಕೊಳ್ತೇನೆ, ಇನ್ನು ಜೀವಮಾನದಲ್ಲಿ ನನಗೆ ಆ ದೋಷಗಳು ಬರುವುದಿಲ್ಲ. ಇಷ್ಟು ಸರಳವಾಗಿದೆ. ನಾನು ಇದಕ್ಕೆ ಹೋಗ್ತೇನೆ ಡಾಕ್ಟರ್, ಆ ಪಿ ಸಿ ಓಡಿ, ಹಾ ಬ್ಲೀಡಿಂಗ್ ಜಾಸ್ತಿ ಆಗ್ತದೆ, ಬನ್ನಿ ಅಡ್ಮಿಟ್ ಆಗಿ, ಬರುವ ತಿಂಗಳಲ್ಲಿ. ಇವತ್ತಿನಿಂದ ಒಂದು ಸಲ ತೆಗೆದುಕೊಳ್ತೇನೆ ಇದನ್ನು, ಏನಿದ್ದದನ್ನು ಕೂಡ ಇನ್ನು ಮುಂದೆ ನನಗೆ ಬರುವುದಿಲ್ಲ. ಬೇಕಿದ್ರೆ ಮುಟ್ಟಿನ ಸಂದರ್ಭದಲ್ಲಿ ಒಂದು ದಿನ ಎರಡು ದಿನ ಮೊದಲು ಇಲ್ಲಿ ಒತ್ತಿ ನೋಡಿಕೊಳ್ತೇನೆ ನೋವಿದೆ ಅಂತ, ಎರಡು ಕೈಗಳಲ್ಲಿ ಒತ್ತಬೇಕು, ಒತ್ತಿ ನೋಡಿಕೊಳ್ತೇನೆ, ನೋವಿದ್ರೆ ಒತ್ತಡ ಕೊಡ್ತೇನೆ. ಒಂದು ನಿಮಿಷ ಒತ್ತಡ ಕೊಡುವುದರಲ್ಲಿ ಏನು ತಪ್ಪಿದೆ? ಯಾರಲ್ಲಾದ್ರೂ ಹೋಗ್ಬೇಕಾ, ಕೇಳಬೇಕಾ ನಾವು? ಏನಿಲ್ಲ. ಇವತ್ತಿನಿಂದ ನನಗೆ ಶರೀರದಲ್ಲಿ ಆ ದೋಷಗಳಿಲ್ಲ, ಅದು ಪ್ರಕೃತಿಯ ಒಂದು ಸಹಜ ಕ್ರಿಯೆಯಾಗಿ ಆಗಿ ಹೋಗ್ತದೆ.
ಇಷ್ಟು ಸರಳವಾಗಿದೆ, ಎಷ್ಟು ಅರ್ಥ ಮಾಡಿಕೊಳ್ತೀರಿ ನಿಮಗೆ ಬಿಟ್ಟದ್ದು. ಅಂದ್ರೆ ನಾವು ಹದಿನೈದು ವರ್ಷದಿಂದ ಇದನ್ನೆಲ್ಲ ಮಾಡಿ ಅನುಭವಿಸಿ ಹೇಳ್ತಾ ಇದ್ದೇವೆ. ನಾನಾಗ್ಲಿ ನನ್ನ ಹೆಂಡತಿ ಮಕ್ಕಳು ಇಷ್ಟರ ತನಕ ಆಸ್ಪತ್ರೆಗೆ ಹೋಗಿಲ್ಲ. ಅಲ್ಲಿ ನನಗೆ ಉಚಿತವಾಗಿದೆ ಎಲ್ಲವೂ, ನನಗೆ ನನ್ನ ಹೆಂಡತಿಗೆ ಮಕ್ಕಳಿಗೆ ಉಚಿತ. ನನಗೆ ಈಗ ಹತ್ತು ಲಕ್ಷ ಖರ್ಚಾದ್ರೂ ಉಚಿತ ಇದೆ. ತಪ್ಪಿ ಕೂಡ ಹದಿನೈದು.
ಆಕ್ಯುಪ್ರೆಷರ್ ಚಿಕಿತ್ಸೆ ಬಗ್ಗೆ ಅಂಗೈಯ ಅಂಗೈಯಲ್ಲಿ ಆರೋಗ್ಯ ಆರೋಗ್ಯವೇ ಭಾಗ್ಯ ಎಂಬ ಕಾರ್ಯಕ್ರಮದಡಿ ಶ್ರೀಯುತ ಜನಾರ್ದನ್ ಸರ್ ಸರ್ ನಿಮಗೆ ಸಂಘದ ಪರವಾಗಿ ಧನ್ಯವಾದಗಳು.
ಹರಿ ಓಂ.
ಹಾಗೆ ಬಂಟ್ವಾಳ ತಾಲೂಕು ಗೌಡರ ಯಾನೆ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರಿದ್ದ ಆದಂತಹ ಲಿಂಗಪ್ಪ ಗೌಡ ಅಡಿಕೆ ಹಾಗೂ ಮೋಹನ್ ಕಾಯರ್ಮಾರು ಸರ್, ನಿಮ್ಮಿಬ್ಬರಿಗೂ ಧನ್ಯ ಸಂಘದ ಪರವಾಗಿ ಧನ್ಯವಾದ. ಹಾಗೆ ಇಲ್ಲಿ ಬಂದ.
ಸ್ನೇಹಿತರೆ, ಈ ಕಾರ್ಯಕ್ರಮ ಬಂಟ್ವಾಳ ತಾಲೂಕು ಗೌಡರ ಯಾನೆ ಒಕ್ಕಲಿಗರ ಸಂಘ ವಿಟ್ಲ ಇದರ ಮಹಿಳಾ ಘಟಕದಿಂದ ನಾವು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಆಕ್ಯುಪ್ರೆಷರ್ ಚಿಕಿತ್ಸೆ ಮತ್ತು ಮಾಹಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು.
ಈ ಹೆಬ್ಬ ನೋಡಿ, ನಾನು ಉಗುರಿನ ಎರಡು ಬದಿಗಳಿಂದ ಒತ್ತೇನೆ ಆ ತರ ಇದೆ.
ಇದರಲ್ಲಿ ನನಗೆ ನಾನು ಮಹಿಳಾ ಘಟಕದ ಅಧ್ಯಕ್ಷೆಯಾಗಿದ್ದೆ. ಇದರಲ್ಲಿ ನನಗೆ ಮಹಿಳಾ ಘಟಕದ ಎಲ್ಲ ಅಕ್ಕಂದಿರು ಸಹಾಯ ಮಾಡಿದ ಕಾರಣ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿಕ್ಕೆ ಸಾಧ್ಯ ಆಯಿತು.
ಹಾ ಹೌದು, ಇದು ಇಲ್ಲಿದ್ದ ನರ, ಇಲ್ಲಿ ಇಂದ ಬರುವ ನರದ ಎಲ್ಲ ಸಮಸ್ಯೆ ಭುಜ, ಕುತ್ತಿಗೆ,
ಅಕ್ಕಂದಿರೇ, ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.
ಎವ್ರಿಥಿಂಗ್. ಸೊ ಇಲ್ಲಿಂದ ನೋಡಿ, ಇಲ್ಲಿ ನೋಡಿ, ನಾನು ತೋರಿಸ್ತೇನೆ ನಿಮಗೆಲ್ಲ ಈ ಭಾಗದ ಎಲ್ಲ ಸಮಸ್ಯೆಗೆ ಪರಿಹಾರ. ಹಾ, ಇವತ್ತಿನಿಂದ ಇಲ್ಲ ಕುತ್ತಿಗೆ ನೋವು, ಸ್ಟಿಫ್ ನೆಕ್ ನೋಡಿ, ಈಗ ತಿರುಗಿಸ್ಲಿಕ್ಕೆ ಆಗುದಿಲ್ಲ, ನೋವು, ಹೀಗೆ ಮಾಡುವಾಗ ನೋವು ಎಲ್ಲ ಓಕೆ.
ಜನಾರ್ದನ್ ಸರ್ನ ಬೆಂಗಳೂರಿಗೆ ಕರ್ಸ್ತೋಳ, ಬೆಂಗಳೂರು ನಾವು ಬೆಂಗಳೂರು ವಿಡಿಯೋ ನೋಡಿ ಕಾಲು ಕಾಲು ನಂಗೆ ಸಹ ಕಾಲು ಅವರ ನಂಬರ್ ಕೊಡಿ. ಬೆಂಗಳೂರಿಗೆ ಇನ್ನು ಕ್ಯಾಂಪ್.
ಹೌದಾ?
ಹಾ
ನಾನು ನಾನು
ಶೀಲತಕ್ಕನ ಬಿ ಪಿ ಗಂಟು ನಾರ್ಮಲ್ ಆರಾಮ್ಸೆ ಬಂದದ್ದು. ನಮ್ಮನ್ನು welcome ಮಾಡಿದ್ದೆ ಶೀಲತಕ್ಕ, ಇಷ್ಟು ಬೇಗ ಬಂದಿದ್ದಾರೆ ಪಾಪ. ಹೌದು, ಮತ್ತೆ ನನ್ನ ಕೆಲಸ ಆತಲ್ಲ, ನನ್ನ ಚಕ್ಕ. ಹೌದು, ಚೇರ್ ಎಲ್ಲ ಇಟ್ಟು ನಮ್ಮನ್ನು welcome ಮಾಡಿದ್ರು. ಹಾಗೆ ತಿರುಗಿಸು ತಿರುಗಿಸು ತಿರುಗಿಸು, ಕೊಡ್ಬೇಡ ಹಾಕು, ಗಟ್ಟಿ ಒಜ್ಜೋಕು ಎಂತದು. ಎಲ್ಲ ಬೆರಳಿಗೆ ಮಾಡೋಕು ಕಾಲಿಗೆ ಸರ್. ನಿಮ್ಮ ಬುಕ್ಸ್ ಇದ್ರಲ್ಲಿ ಇಡ್ಬೇಕಾ ಸರ್? ಹಾಗಿರ್ಲಿ ಅಲ್ಲ, ಬುಕ್ಸ್ ಬೇಕಾದ ಓಕೆ ಬೇಕಾ ಅಕ್ಕ? ಹೇಳಿ ನೋಡ ಶೋಭಾನೆ, ಹೇಳಿ ಹೇಳಿ. ಮುಖದಲ್ಲಿ ಮಂದಹಾಸ, ಭಜನೆ ಬರ್ಲಿ ಚಂದ ಅಣ್ಣ, ಚಂದ ಭಜನೆ ಹೇಳುವೆ, ಬಾರಿ ಚಂದದ ಭಜನೆ.
ರಡ್ಡು ಸರಿ ನಾನು
ಹೌದು,
ಮತ್ತೆ ಎಂತ ಭುಜದ ನೋವು ಬಾದಲೆ, ಆದರೆ ಸಾಯಂಕಾಲ ಒಮ್ಮೆ ಮಾಡು. ನಾಲ್ಕು.
ಈಗ ಈಗ ಕಾಲು ಒತ್ತುದು ಯಾರು?
ಹಾ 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 ಇದು ಊಟಕ್ಕೆ ಮುಂದೆ ಒಮ್ಮೆ ಮಾಡಿದ್ರೆ ಸಾಕು.
ಎಲ್ಲಿಗೆ ಹೋದ್ರೆ ಇದು ನೋಡುವ.
ಹಾ, ನೀವು ಮಧ್ಯಾಹ್ನ ಒಮ್ಮೆ ಊಟಕ್ಕೆ ಹೋಗ್ತಾನೆ ಊಟ
ಇದನ್ನೊಂದು ಎರಡು ತಗೊಂಡು ಹೋಗ್ತಾನೆ.
ಕೊಡ್ಬಾಳ ಕೊಡ್ಬಾಳ ಅದಷ್ಟು.
ಹ?
ಹ್ಮ್ ಒತ್ತೆ ಅಣ್ಣ ಅವರಿಗೆ ಯಶೋದಕ್ಕನಿಗೆ ನಿಲ್ಲಿ ಆಗ್ಲಿಲ್ಲ ಎಂತ ಬರದು.
ಈಗ ಯಪ್ಪ ಹೇಳುದಿಲ್ಲ ಇವರು.
ಹಾ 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 ಅಕ್ಕ ಅಕ್ಕ ವಿಡಿಯೋ ಮಾಡ್ತಾಳೆ.
ನೀವೇ ಸಮಸ್ಯೆ. ದಿನದಲ್ಲಿ ಮೂರು ಸರ್ತಿ ಮಾತ್ರ, ತಪ್ಪಿ ಕೂಡ ಇಲ್ಲ ಇಲ್ಲ, ತಪ್ಪಿ ಕೂಡ ನಾಲ್ಕು ಸಲ
ಎಲ್ಲ ಸಮಸ್ಯೆ ನೀವೇ ಸಮಸ್ಯೆ ಅಂತ ಹೇಳಿ.
ಅಕ್ಕ ನಮಸ್ತೆ,
ಅದು ಹೊಟ್ಟೆ ಖಾಲಿ ಗ್ಯಾಸ್ಟ್ರಿಕ್ ಅಲ್ಲ, ತಿಂದು ಬರುದು ಗ್ಯಾಸ್ಟ್ರಿಕ್.
ಬನ್ನಿ. ಜ್ಯೂಸ್ ಬರುವಂತೆ ಬಲ್ಲೆ, ಜ್ಯೂಸ್ ಜ್ಯೂಸ್ ಉಂಟು
ನೀವು ಕುಡಿಯುವುದು ನೀರು, ಒಂದು ಬೆಳಿಗ್ಗೆ ತಿಂಡಿ,
ಬರ್ಲೆ ಪೊಯ್. ಇದು ಇದು ಯಾವ ಸರ ಕಣ್ಣಿದ್ದ?
ನಲ್ ನಲ್ವತ್ತು ಇದು ಕಣ್ಣಿದ್ದು ಪಾಯಿಂಟ್ ನೋಡಿ ಅಕ್ಕ.
ಹಾ,
ಇಷ್ಟು ಇದನ್ನು ಎರಡನ್ನು ಒತ್ತಲಿಕ್ಕೆ ಅಷ್ಟೇ, ಒಂದೊಂದು ನಿಮಿಷ ಒತ್ತಿಕೊಳ್ಳಿ, ಕಣ್ಣಿನ ದೃಷ್ಟಿ ಒಳ್ಳೆಯದಾಗ್ತದೆ. ಇಷ್ಟೇ ಮಾಡಿ ಸಾಕು. ಆ್ಯಕ್ಚುಲಿ ಅದು ಇಲ್ಲಿಂದ ಇಲ್ಲಿವರೆಗೆ ಕೊಟ್ಟಿದ್ದಾರೆ, ನೀವು ಇಷ್ಟು ಒತ್ತಿದ್ರೆ ಸಾಕು. ಬೇಕಿದ್ರೆ ಇದನ್ನು ಸ್ವಲ್ಪ ಸ್ವಲ್ಪ ಒತ್ತಿಕೊಳ್ಬೋದು, ಇಲ್ಲದ್ರೆ ಇಲ್ಲೇ ಒತ್ತಿದ್ರೆ ಸಾಕಾಗ್ತದೆ. ಇದು ಮತ್ತು ಇದು ಎರಡು ಕೈಗಳನ್ನು ಒಂದೊಂದು ನಿಮಿಷ ಒತ್ತಿ. ಕನ್ನಡಕ್ಕೆ ಒಂದು ತೆಗೆದು ಬಿಡಿ. ಇದು ಗೊತ್ತಾಯ್ತಲ್ಲ, ಒಂದು ಎರಡು ಮೂರು, ಒಂದೊಂದು ಅಂದರೆ ಐದೈದು ಹದಿನೈದು ಹದಿನೈದು ಸಲ ಮಾಡ್ತೇವೆ. ಐದೈದು ಸಲದಲ್ಲಿ ಗ್ಯಾಪ್ ಕೊಟ್ಟು ಆಮೇಲೆ ಇಲ್ಲಿ ಎರಡೂ ಕೈಗಳಿಂದ ಹಿಡ್ಕೊಂಡು ಒಂದು ಉಸಿರಾಟ ಬಿಡ್ತೇನೆ, ಲೂಸ್ ಮಾಡ್ತೇನೆ, ಮತ್ತೆ ಮಾಡ್ತೇನೆ ಹದಿನೈದು ಸಲ. ಆಮೇಲೆ ಇದು ಹದಿನೈದು ಸಲ ಉಸಿರಾಟ, ಐದು ಕ್ರಿಯೆಗಳು ಅಷ್ಟೇ.
ಕಣ್ಣಿಗ.
ಹ್ಮ್ ಕಣ್ಣಿಗೆ ನೋಡಿ, ಇದು ಇದನ್ನು ಹೀಗೆ ಮಧ್ಯದಲ್ಲಿ
ಹಾ
Clockwise, anti clockwise.
ಹೌದು, ಇಲ್ಲಿ ಹೀಗೆ ತಿರುಗಿಸ್ತೇವೆ ನೋಡಿ, ಸವ್ಯ ಅಪಸವ್ಯ ಅಂತ ಹೇಳ್ತೇವೆ ಇದು.
ಹಾ ಹಾ ಸವ್ಯ ಅಪಸವ್ಯ.
ಹ್ಮ್ ಅಪಸವ್ಯ. ಆಮೇಲೆ ಇದನ್ನು ಮೂರು ಸೆಟ್ ಮಾಡ್ತೇವೆ.
ಹಾ,
ಒಂದು ಸಲ ನೋಡಿ ಐದು, ಒಂದು ಎರಡು ಮೂರು ನಾಲ್ಕು ಐದು, ಐದು ನಾಲ್ಕು ಮೂರು ಎರಡು ಒಂದು. ಮತ್ತೊಮ್ಮೆ ಅದೇ ಒಂದು ಎರಡು ಮೂರು ನಾಲ್ಕು ಐದು ಐದು. ಸುಮ್ಮನೆ ನಿಧಾನಕ್ಕೆ ಮಾಡಿ ಅಕ್ಕ, ಫಾಸ್ಟ್ ಮಾಡಿ ನಿಧಾನ.
ಹದಿನೈದು ಹದಿನೈದು ಸರ್ತಿ ಉಂಟು. ಒಂದೊಂದು ಪಾಯಿಂಟ್ ಹದಿನೈದು.
ಇದು ಕಣ್ಣಿನ ಯಾವ ಯಾವ್ದಕ್ಕೆಲ್ಲ
ಎಲ್ಲ
ದೃಷ್ಟಿಗೆ.
ದೃಷ್ಟಿ?
ದೃಷ್ಟಿದೋಷಕ್ಕೆ ಹತ್ತು ಆ ಹೊರಗೆ ಬೇರೆ ಉಂಟು, ಆದರೆ ದೃಷ್ಟಿಗೆ ಇದು ಒಳ್ಳೆಯದು.
ಹಾ, ಕಣ್ಣಿನ ಪೊರೆ ಅದು ಅದೆಲ್ಲ. ಹಾ, ಇದು ಹಾ
ನಿಮಗೆ ಕನ್ನಡಕ ಬೇಕು, ಕನ್ನಡಕ ಹಾಕುವವರಿಗೆ ಮಾತ್ರ.
ಹಾ ಹ್ಮ್
ದೃಷ್ಟಿಗೆ ಹೊರಗೆ ನಾವು ನೀರು ದಿನ ದಿನದಲ್ಲಿ ಐದು ಸಲ ಕಣ್ಣಿಗೆ ನೀರು ಹಾಕುವಂಥದ್ದು, ಕಣ್ಣನ್ನು ಚಂದ ತೊಳಿಬೇಕು.
ಹ್ಮ್
ಮತ್ತೆ ಇದು ಎಂತ ಹೇಳ್ತೇವೆ, ಕರಿಮೆಣಸುಂಟಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಅರೆದು ಒಂದೊಂದು ಡ್ರಾಪ್ ಹಾಕಿ ಕಣ್ಣು ಮುಚ್ಚಿ ಕೂತ್ಕೊಳ್ಳಿ, ದಿನಾ ಮಾಡಿ ಅದನ್ನು ಹೊರಗೆ.
ಹಾ ಹಾ ಪೊರೆಗೆ. ಹಾ,
ಅದು ಇದರಲ್ಲಿ ಈ ಪುಸ್ತಕದಲ್ಲಿ ಉಂಟು, ಅದನ್ನು ಮಾಡಿ ಸಾಕು.
ಸರಿ.
ಕರಿಮೆಣಸು ಇಲ್ಲದ್ರೆ ಗಾಂಧಾರಿ ಮೆಣಸು.
ಊಟಕ್ಕೆ ಏನೆಲ್ಲ ಇತ್ತಂದರೆ ಉಪ್ಪಿನಕಾಯಿ, ಮಾವಿದ ಉಪ್ಪಿನಕಾಯಿ, ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ, ರೈಸ್ ಮತ್ತು ಸಾರು ಇತ್ತು ಇಲ್ಲಿ, ರಸಮ್, ಆನಂತರ ಸಾಂಬಾರು, ತರಕಾರಿ ಮಿಕ್ಸೆಡ್ ತರಕಾರಿ ಎಲ್ಲ ಹಾಕಿ ಸಾಂಬಾರು.
ನಂತರ ಏನಿತ್ತಂದರೆ ಮೆಣಸಿದ್ದು ಬಜ್ಜಿ ಇತ್ತು, ಮೆಣಸಿನ ಬಜ್ಜಿ. ಆನಂತರ ಕೇಸರಿ ಬಾತಿತ್ತು, ಮಜ್ಜಿಗೆ ನೀರಿತ್ತು. ಹಾಗೆ ನಮ್ಮ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುವ. ನಾಳೆ ನಾವು ವಿಡಿಯೋದೊಂದಿಗೆ ಸಿಗೋಣ.